ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರು ತುಂಬಾ ಧಾರ್ಮಿಕರು ಮತ್ತು ಆಚರಣೆಗಳನ್ನು ಪ್ರಾಮಾಣಿಕವಾಗಿ ಅನುಸರಿಸುತ್ತಾರೆ ಮತ್ತು ತುಂಬಾ ಹಠಮಾರಿ ಸ್ವಭಾವದವರು ಆಗಿರುತ್ತಾರೆ. ಮತ್ತು ಇವರು ನಿರ್ಧಾರ ತೆಗೆದುಕೊಂಡ ನಂತರ ಯಾರೂ ಇವರ ಮನಸ್ಸನ್ನ ಬದಲಾಯಿಸಲು ಸಾಧ್ಯವಿಲ್ಲ. ಮತ್ತು ಈ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ತತ್ವಗಳಲ್ಲಿ ಬಲವಾದ ನಂಬಿಕೆಯನ್ನ ಹೊಂದಿರುತ್ತಾರೆ. ಮತ್ತು ಈ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರು ತುಂಬಾ ಭಾವುಕರು ಹಾಗೂ ತುಂಬಾ ಸುಲಭವಾಗಿ ಅಸಮಾಧಾನಗೊಳ್ಳುತ್ತಾರೆ. ಮತ್ತು ಈ ಶತಬಿಷ ನಕ್ಷತ್ರದವರು ಅತ್ಯಂತ ಬುದ್ಧಿವಂತರಾಗಿದ್ದರೂ ಇವರು ಸಣ್ಣ ಟೀಕೆಗೂ ಕೋಪಗೊಳ್ಳುತ್ತಾರೆ ಮತ್ತು ತಕ್ಷಣವೇ ಉದ್ದಟತನ ತೋರುತ್ತಾರೆ. ಹಾಗೂ ಈ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ಸಾಧನೆಗಳ ಬಗ್ಗೆ ಹೆಮ್ಮೆ ಪಡಲು ಇಷ್ಟಪಡುವುದಿಲ್ಲ ಮತ್ತು ಇವರು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುವ ಸಮಯ ಬಂದಾಗ ಜನರು ಅಂತಿಮವಾಗಿ ಇವರನ್ನು ಗುರುತಿಸುತ್ತಾರೆ. ಮತ್ತು ನೇರವಾಗಿ ಮಾತನಾಡುವ ಮನಸ್ಸಿನವರು. ಮಾತಿನಲ್ಲಿ ಇವರನ್ನು ಗೆಲ್ಲಲು ಸಾಧ್ಯವೇ ಇಲ್ಲ. ಹಠದಲ್ಲಿ ಇವರನ್ನು ಮೀರಿಸುವವರು ಯಾರೂ ಇರುವುದಿಲ್ಲ. ಮಂತ್ರತಂತ್ರಗಳಲ್ಲಿ ನಂಬಿಕೆ ಮಾತ್ರವಲ್ಲದೆ ಕಲಿಯಬೇಕೆಂಬ ಆಸೆಯೂ ಇರುತ್ತದೆ. ಗುಟ್ಟಾಗಿ ಇವರು ಅನೇಕ ವಿಚಾರಗಳ ಬಗ್ಗೆ ತಿಳಿದುಕೊಂಡಿರುತ್ತಾರೆ ಮತ್ತು ಕಲಿಯುತ್ತಾರೆ. ವಾಸ್ತು, ಜ್ಯೋತಿಷ್ಯದಂತಹ ಗೂಢವಿದ್ಯೆಗಳು ಸುಲಭವಾಗಿ ಇವರಿಗೆ ಅರ್ಥವಾಗುತ್ತದೆ ಮತ್ತು ಇವರ ಮಾತುಗಳು ಗುಂಡು ಒಡೆದಂತೆ ಇರುತ್ತದೆ. ಕೇಳುಗರ ಬಗ್ಗೆ ಯೋಚನೆಯೇ ಮಾಡದೆ ತಮ್ಮ ಮನಸ್ಸಿಗೆ ಅನ್ನಿಸಿದ ವಿಚಾರವನ್ನು ನೇರವಾಗಿ ಹೇಳುವುದರಿಂದ ನಿಷ್ಠುರವಾದಿಗಳು ಆಗುತ್ತಾರೆ. ಮತ್ತೆ ಈ ಗುಣಧರ್ಮದಿಂದಾಗಿ ಅಧಿಕ ಶತ್ರುಗಳು ಈ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರಿಗೆ ಜೀವನದಲ್ಲಿ ಇರುತ್ತಾರೆ. ಮತ್ತು ಈ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ವೃತ್ತಿಯ ವಿಷಯದಲ್ಲಿ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ಕಷ್ಟಪಡಬೇಕಾಗುತ್ತದೆ. ಮೂವತ್ನಾಲ್ಕು ವರ್ಷಕ್ಕಿಂತ ಮೊದಲು ಈ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರು ತಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನ ಅನುಭವಿಸುತ್ತಾರೆ ಮತ್ತು ಇವರ ಆಯ್ಕೆಗಳ ಬಗ್ಗೆ ಸಂದಿಗ್ಧತೆಗಳನ್ನು ಹೊಂದಿರುತ್ತಾರೆ. ಆದರೆ ಆ ವಯಸ್ಸಿನ ನಂತರ ಇವರು ತಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರವಾದ ಪ್ರಗತಿಯನ್ನ ನಿರೀಕ್ಷಿಸಬಹುದು ಮತ್ತು ಮುಂದುವರಿಯಲು ಸಾಧ್ಯವಾಗುತ್ತದೆ. ಮತ್ತು ಈ ಶತಬಿಷ ನಕ್ಷತ್ರದಲ್ಲಿ ಜನಿಸಿದವರು ಜ್ಯೋತಿಷ್ಯ, ಮನೋವಿಜ್ಞಾನ, ರೇಖಿ ಮತ್ತು ಇತರ ವಿವಿಧ ಗುಣಪಡಿಸುವ ಕಲೆಗಳಿಗೆ ಸಂಬಂಧಿಸಿದ ಉದ್ಯೋಗಗಳು ಇವರಿಗೆ ಹೆಚ್ಚು ಶುಭವನ್ನು ಉಂಟು ಮಾಡುತ್ತದೆ.
ಮತ್ತು ಸಾಮಾನ್ಯವಾಗಿ ಇವರು ಯಾರ ಸಲಹೆ ಸೂಚನೆಗಳನ್ನ ಸಂಪೂರ್ಣವಾಗಿ ಪಾಲಿಸುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಆರಂಭಿಸಬೇಕಾದಂತಹ ಕೆಲಸ ಕಾರ್ಯಗಳನ್ನ ಆರಂಭಿಸಿದರೆ ಯಾವುದೇ ಅಡಚಣೆ ಎದುರಾಗುವುದಿಲ್ಲ. ಇವರ ತಪ್ಪಾದ ಊಹೆ ಮತ್ತು ಒಂದು ರೀತಿಯ ಭ್ರಮೆ ಜೀವನದಲ್ಲಿ ಅಸ್ಥಿರತೆಯನ್ನ ಉಂಟು ಮಾಡಬಹುದು.
ಮತ್ತು ಸುಲಭವಾಗಿ ಇವರು ಯಾರೊಂದಿಗೂ ಮನಬಿಚ್ಚಿ ಮಾತನಾಡುವುದಿಲ್ಲ.
ಇದು shathabisha ನಕ್ಷತ್ರದಲ್ಲಿ ಜನಿಸಿದವರ ಬಗ್ಗೆ ವಿಶೇಷ ಮಾಹಿತಿಯಾಗಿತ್ತು. ಇನ್ನು ಹೀಗೆ ಮುಂಬರುವ ನಕ್ಷತ್ರಗಳ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳಲು ನಮ್ಮ Shree kaali matha jothishya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.